Good morning, morning ಬೈಟ್ಸ್ಗೆ ಸ್ವಾಗತ. ಇವತ್ತಿನ ವಿಷಯ, ಎಲ್ಲರಲ್ಲೂ ನಾವು ಪರಿಪೂರ್ಣತೆಯನ್ನ ಹುಡುಕುವುದು ಏಕೆ? ಇದೊಂದು ಬಹುಮುಖ್ಯ ವಿಚಾರ. ನಾವು ಗೆಳೆಯರಲ್ಲಿ, ಸಂಬಂಧಿಗಳಲ್ಲಿ, ಪರಿಚಿತರಲ್ಲಿ ಏನಾದರೂ ಅವರ ತಪ್ಪುಗಳನ್ನ ಹುಡುಕ್ತಾ ಇರ್ತೀವಿ. ಆ ತಪ್ಪುಗಳು ನಮಗೆ ಇಷ್ಟವಿಲ್ಲದ ವಿಚಾರ ಆಗಿರಬೇಕು ಅಂತಲೇ ಅದನ್ನು ಹುಡುಕಿದಾಗ ಅಂತಹ ವಿಚಾರಗಳು, ಅಭ್ಯಾಸಗಳು ಸಹಜ. ಆವಾಗ ನಾವು ಅವರನ್ನ ತಪ್ಪು, ಈ ತಪ್ಪು ಒಂದು ನಿಮಗೆ ಸರಿ ಇಲ್ಲ, ಇವನು ಈ ರೀತಿ ನಡತೆ, ಇವನು ಇವನ ಮಾತು ಸರಿ ಇಲ್ಲ, ನಡತೆ ಸರಿ ಇಲ್ಲ, ಈ ರೀತಿ ನಡತೆ ಸಟ್ಟಕ್ಕೆ ಅವರನ್ನ ವಿರೋಧಿಸಲು ಪ್ರಾರಂಭ ಮಾಡ್ತೀವಿ. ಹಾಗಂತ ನಮ್ಮಲ್ಲೂ ಕೂಡ ಅಂತಹ ವಿರೋಧಾಭಾಸಗಳು ಇಲ್ವೇ? ಇದ್ದೇ ಇದೆ. ನಮ್ಮಲ್ಲೂ ಇರುವಂತಹ ತಪ್ಪುಗಳನ್ನ ಇನ್ಯಾರೋ ನಮಗೆ ಹೇಳಿದ್ರು ಅದನ್ನು ಹುಡುಕ್ತಾ ಇರ್ತಾರೆ. ಇದು ಯಾಕೆ? ಇದು ಒಂದು ಕೆಟ್ಟ ರೀತಿಯ ಒಂದು ಅಭ್ಯಾಸ. ಈ ಅಭ್ಯಾಸವನ್ನ ನಾವು ಬಿಡಬೇಕಾಗತ್ತೆ. ಇಲ್ಲದೆ ಇದ್ರೆ ಅದರಿಂದ ನಾವು ಅನೇಕರ ಗೆಳೆತನ, ಸ್ನೇಹ, ಸಂಬಂಧಗಳನ್ನ ಕಳ್ಕೋಬೇಕಾಗತ್ತೆ. ಇದು ಸಹಜ ಕೂಡ. ಇನ್ನು ವಯಸ್ಸಾಗ್ತಾ ಬಂದ ಹಾಗೆ ನಾವು ಇನ್ನೊಬ್ಬರ ತಪ್ಪನ್ನ ಹುಡುಕ್ತಾ ನಮ್ಮ ಅಂತರಂಗದ ನೆಮ್ಮದಿಯನ್ನ ಕಳ್ಕೋಬಾರದು. ಇನ್ನು ಮನುಷ್ಯರಲ್ಲಿ ಪರಿಪೂರ್ಣತೆ ಇರುವ ಮನುಷ್ಯ ಇರಲಿಕ್ಕೆ ಸಾಧ್ಯನಾ? ಖಂಡಿತ ಸಾಧ್ಯ. ಪ್ರತಿಯೊಬ್ಬನು ಅವನು ಬೆಳೆದು ಬರೋ ಪರಿಸರದಲ್ಲಿ ಅವನಿಗಿರೋ ಸಂಸ್ಕಾರ, ಅವರ ಅಭ್ಯಾಸ ಆ ಮಟ್ಟ ಬಡತನ ಇದ್ರೆ ಆಹಾರದ ಸಂಗ್ರಹದ ಆತುರತೆ, ಲೇವಾದೇವಿದಾರರಾದ್ರೆ ಹಣಕಾಸು ಸಂಗ್ರಹದ ಆತುರತೆ, ಅತ್ಯಾಸೆಗಳಿರುತ್ತೆ. ಆಸ್ತಿವಂತನಾದ್ರೆ ಹೆಚ್ಚು ಆಸ್ತಿ ಗಳಿಸ್ಬೇಕು, ಬಳಸ್ಬೇಕು ಅಂತ ಕಾತುರತೆ ಅವರಿಗೆ ಇರುತ್ತೆ.
ಹಾಗಾಗಿ ಅವೆಲ್ಲವೂ ಸಹಜವಾಗಿ ಅವನ ಜೀವನದಲ್ಲಿ ಅವನ ಅಭ್ಯಾಸ ಆಗಿರುತ್ತೆ. ಆ ಅಭ್ಯಾಸವನ್ನ ಅವನಾಗಿ ಬದಲಾಯಿಸಿಕೊಳ್ಳಿಕ್ಕೆ ಅವನಿಗೆ ಅವನ ಜೀವನದ ಕೆಲವು ಘಟನೆಗಳು, ನೀತಿ ಪಾಠಗಳು ಅವನಿಗೆ ಆ ಬದಲಾವಣೆಗೆ ಕಾರಣ ಆಗುತ್ತೆ. ಇನ್ನು ಕೆಲವರಲ್ಲಿ ಅದು ಸಾಯತಕ್ಕನೂ ಮುಂದುವರಿತದೆ. ನೀವು ನೋಡ್ಬೋದು, ಡೆತ್ ಬೆಡ್ನಲ್ಲಿ ಇರ್ತಾರೆ ಬಹಳ ಜನ. ಆದರೆ ಅವರು ಬಡ್ಡಿ ಹಣಕ್ಕಾಗಿ, ಇನ್ನೊಬ್ಬರ ಆಸ್ತಿಗಾಗಿ, ತಮ್ಮ ಆಸ್ತಿಯ ಬೇರೆ ಜಗಳಕ್ಕಾಗಿ ಕೊನೆಯ ತನಕ ಅವರು ಜಗಳ ಮಾಡ್ತಾನೆ ಮಾಡ್ತಾರೆ. ಯಾವ ಕಾರಣಕ್ಕೂ ಅವರು ಅದನ್ನ ಬಿಟ್ಕೊಡಲ್ಲ. ಮರುದಿನ ನಮ್ಗೆ ಅನ್ಸುತ್ತೆ, ಇವನ್ ಯಾಕಿಷ್ಟೆಲ್ಲ ರೋದನೆ ಪಟ್ಟ, ಸಿಟ್ಟು ಪಟ್ಟ, ಕಷ್ಟ ಪಟ್ಟ, ಯಾವುದಕ್ಕೋಸ್ಕರ ಮಾಡ್ದ ಅನ್ನುವಂಥ ವಿಚಾರಗಳನ್ನು ನಾವು ಆಲೋಚಿಸ್ತೇವೆ. ಹಾಗಾಗಿ ನಾವು ಪ್ರತಿಯೊಬ್ಬನಲ್ಲೂ ಪರಿಪೂರ್ಣತೆ ಇರುವಂಥ ಮನುಷ್ಯನ ಮನುಷ್ಯತ್ವವನ್ನು ಹುಡುಕುವಂಥ ಕೆಲಸವನ್ನ ಮಾಡೋದು ಕೈ ಬಿಡಬೇಕು. ಅವರವರ ಸಾಮರ್ಥ್ಯ, ಅವರ ಧಾರಣ ಶಕ್ತಿ ಎಷ್ಟಿದೆ ಅಷ್ಟೇ ಇರುತ್ತೆ. ಅವನು ಅದೇ ರೀತಿ ಮನುಷ್ಯ, ಈ ವಿಚಾರದಲ್ಲಿ ಅವನು ಹಂಗಿದ್ದಾನೆ, ಅದನ್ನು ಬಿಟ್ಟು ಅಥವಾ ಅದಕ್ಕೊಂದು ಗಡಿ ಹಾಕಿ ಅದ್ರ ಒಳಗಡೆ ನಾವು ವ್ಯವಹರಿಸ್ಬೇಕಾಗತ್ತೆ. ಇಲ್ಲ ಅಂದರೆ ನಮ್ಮ ಮಾನಸಿಕ ಶಾಂತಿ ಭಂಗ ಆಗತ್ತೆ, ನೆಮ್ಮದಿನ ಕಳ್ಕೋಬೇಕು. ಹಾಗಾಗಿ ನಾನು ಹೇಳೋದು, ಪರಿಪೂರ್ಣ ಮನುಷ್ಯ ಪ್ರಪಂಚದಲ್ಲಿ ಇಲ್ಲ, ನಮ್ಮನ್ನು ಸೇರಿ ನನ್ನನ್ನು ಸೇರಿ. ಹಾಗಾಗಿ ಅದರ ಹುಡುಕಾಟ ಬೇಡ. ಇನ್ನೊಬ್ಬನ ತಪ್ಪನ್ನ ನಾವು ಹುಡುಕ್ತಾ ಹೋಗೋದು ಬೇಡ. ನಮಗೇನು ಬೇಕು ಅದು ಯಾರಲ್ಲಿದೆ ಅವರನ್ನ ಬಳಸ್ಕೊಂಡ್ರೆ ನೆಮ್ಮದಿಯಾಗಿ ಜೀವನ ಮಾಡ್ಬೋದು ಅನ್ನೋದು ಕೂಡ ಹೇಳ್ತಾ ಇವತ್ತಿನ ಮಾರ್ನಿಂಗ್ ಬೈಟ್ಸನ್ನ ಮುಕ್ತಾಯ ಮಾಡೋಣ. ನಮಸ್ಕಾರ.